ಸರ್, ನಮ್ಮ ಹೆಸರು ಸತೀಶ್ ಅಂತ. ಕೃಷಿ ಕುಟುಂಬದಾಗಿಂದ ಬಂದವರು. ಆಮೇಲೆ ನಾವು ಮೊದಲೆಲ್ಲ ತುಂಬ ಕೃಷಿ ಮಾಡ್ತಾಯಿದ್ರಿ. ಅಂದರೆ ಆವಾಗ ಆಲೂಗಡ್ಡೆ, ಟೊಮಾಟ, ಆಮೇಲೆ ಕೋಸು, ಬದನೆಕಾಯಿ ಅಂತ ವಿಧ ವಿಧ ಅಂದರೆ ತರಕಾರಿ ಬೆಳೀತಾ ಇದ್ರಿ. ತರಕಾರಿ ಬೆಳೀತಾ ಇದ್ದಂಗೆ ತಿರುಪತಿ ಮೇಲೆ ನೀರುಗಳು ಸ್ವಲ್ಪ ಕಮ್ಮಿ ಆಯಿತು. 300 ಅಡಿ 400 ಅಡಿಗೆ ಇದ್ದಿದ್ದೆಲ್ಲ 1000, 1500, 2000ಕ್ಕೆ ಹೋಗ್ತಿತ್ತು. ಆಮೇಲೆ ಹಿಂಗೆ ಮಾಡ್ಕೊಂಡು ಹೋದರೆ ಆಗಲ್ಲ ವ್ಯವಸಾಯ, ಏನೋ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಬೇಕು ಅಂತೇಳಿ ಸುಬ್ಬಾರೆಡ್ಡಿ ಅಂತೇಳಿ ಕೈವಾರದಲ್ಲಿ ಒಬ್ಬರು ಮಾಡಿದರು ಸ್ಟಾಲ್ ಫೀಡಿಂಗ್ ಪದ್ಧತಿಯಲ್ಲಿ. ಆಮೇಲೆ ನಮ್ಮ ತಾಯಿಯವರು ಹುಟ್ಟಿದ ಊರು ಬಂದು ಆನೂರು, ಅಲ್ಲಿ ವೀರ್ ಕೆಂಪಣ್ಣರು ಅಂತೇಳಿ ನಾವು ಹುಡುಗರಾಗಿಂದ ಅಲ್ಲಿ ನಾವು ಓದೋಕೆ ಅಂತಲೇ ನಾವು ಸರಸ್ವತಿ ಕಾನ್ವೆಂಟಾಗಿ ಓದೋಕೆ ಹೋಗಿದ್ದೀವಿ ನಾವು. ಅಲ್ಲಿ ಅಲ್ಲಿದ್ದಾಗೆ ನಮ್ಮ ತಂದೆಯವರು ನಮ್ಮನ್ನು ನೋಡೋಕೆ ಅಲ್ಲಿ ಬರೋರು. ಹಂಗಾಗಿ ಅಲ್ಲಿ ಬಂದಾಗ ನಾವು ಅವ್ರ ಹತ್ರ ಒಂದು ಎರಡು ಟಗರು ತಗೊಂಬಂದು, ಆವಾಗೇ ನಮ್ಮ ಮೊದಲಿಂದ ಒಂದು 100 ಕುರಿ ಇದ್ದಿದ್ದು, ಅದನ್ನು ನನಗೆ ಯಾಕೆ ಇದನ್ನು ಸ್ಟಾಲ್ ಫೀಡಿಂಗ್ ಥರ ಏನೋ ಮಾಡಬೇಕು ಅಂತೇಳಿ 2008ಕ್ಕೆ ನಾವು UP ಕಡೆ ಟೂರ್ ಹೋಗಿದ್ವಿ. ಅಲ್ಲಿ ಹೋದಾಗ ಜಮುನಾಪಾರಿ ಮೇಕೆ, ಶಿರೋಯಿ, ಬೀಟಲ್ಲು ಈ ಥರ 3 ಥರ ಮೇಕೆ ತಂದರೆ 2008ಕ್ಕೆ ಅಂತಾರಾಷ್ಟ್ರೀಯ ಕೃಷಿ ಮೇಳ ಅಂತೇಳಿ ನಮ್ಮ GKVKಲ್ಲಿ ಸ್ಟಾಲ್ ಮಾಡಿದ್ವಿ. ಫಸ್ಟ್ ಟೈಮು ಲೈವ್ ಸ್ಟಾಕಲ್ಲಿ ಫಸ್ಟು ನಾವು ಕೃಷಿ ಮೇಳದಲ್ಲಿ ಮಾರಿದ್ದು 5200 ರೂಪಾಯಿಗೆ ಆಂಧ್ರ. ಇದು ನಾವು ಫಸ್ಟು ಚಿಕ್ಕದಲ್ಲಿ ಆ ಕಡೆ ಶೆಡ್ಡಲ್ಲಿ ಸ್ಟಾರ್ಟ್ ಮಾಡಿದ್ರಿ. ಆ ಶೆಡ್ಡಲ್ಲಿ ಸ್ಟಾರ್ಟ್ ಮಾಡಿದಾಗ ನಮ್ಮ ಹತ್ರ ಒಂದು 100 ಮೇಕೆ ಇದ್ವು. ಆಮೇಲೆ ಒಂದು 50 ಕುರಿ ತಂದ್ರಿ. ತಿರ್ಗಿ ಆಮೇಲೆ 2020
ಹ್ಞೂ.
18, 19ಕ್ಕೆ ಡಾರ್ಪರ್ ಬಂತು.
ಡಾರ್ಪರ್.
ಇಲ್ಲಿ ಕನಕಪುರದ ಹತ್ರ ಸಿದ್ಧಾರ್ಥ ಫಾರ್ಮ್ ಅಂತೇಳಿ ಅವರೊಬ್ಬರು ವೆಂಕಣ್ಣನಾಯ್ಡು ಅಳಿಯ ಅಂತೇನೋ ಅವರು ಎಂಬ್ರಿಯೋಸ್ ತಂದು ಡಾರ್ಪರ್ ತಂದರು.
ಹ್ಞೂ ಹ್ಞೂ
ಆಮೇಲೆ ಅದು ಕೃಷಿ ಮೇಳಕ್ಕೆ ಬಂದಿತ್ತು. ನಾವು ಈ ಕಡೆ ಮೇಕೆ ಹಾಕೊಂಡಿದ್ರೆ ಸ್ಟಾಲು, ಅವ್ರದ್ದು ಕುರಿ ಹಾಕಿದ್ರು. ನಾವೇ ಆ ಕುರಿ ನೋಡ್ಬಿಟ್ಟು ನಮಗೆ ಆಶ್ಚರ್ಯ ಆಗ್ಬಿಡ್ತು, ಏನಪ್ಪ ಇವ್ರ ಕುರಿಗಳು ಇಷ್ಟಿಡ್ದಪ್ಪವೇ ಅಂತ.
ಹ್ಞೂ ಹ್ಞೂ
ಆಮೇಲೆ ಅವ್ರನ್ನ ಮಾಹಿತಿ ಕಲಾಕಿದ್ರೆ ಅವಾಗ ಹೇಳಿದ್ರು, ವರ್ಷಕ್ಕೆ ಇದೊಂದು 100ರಿಂದ 150 kg ಆಗ್ತದೆ, ನೀವು ಯಾಕೊಂದು ಎರಡು ತೊಗೊಂಡೋಗಿ ನಿಮ್ಮ ಹತ್ರ ಕುರಿಗಳವಲ್ಲ, ನೀವು ಕ್ರಾಸ್ ಮಾಡಿಸ್ಕೊಳ್ರಿ ಅಂದ್ರೆ.
ಹ್ಞೂ ಹ್ಞೂ.
ಆವಾಗ ಅವ್ರ ಹತ್ರ KG 3000 ರೂಪಾಯಿ ಹಂಗೆ ಈಗ ಒಂದು 10 ವರ್ಷ ಹಿಂದೆನೇ ತೊಗೊಂಡೆ ನಾನು.
10 ವರ್ಷದಿಂದನೇ.
10 ವರ್ಷ ಹಿಂದೆನೇ ತೊಗೊಂಡು ಅದರಲ್ಲಂದರೆ ನಾವು ತಮಿಳ್ನಾಡು ಮೇಚೇರಿ ಅಂತ ಕುರಿ ಬರ್ತದೆ, ಆ ಕುರಿ ಕ್ರಾಸ್ ಮಾಡಿಸಿದ್ರಿ ಒಂದು 50 ಕುರಿಗ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಹತ್ರ ಇದ್ದಿದ್ದ ನಾಟಿ ಕುರಿಗಳಿಗೂ ಒಂದು ಸ್ವಲ್ಪ ಕ್ರಾಸ್ ಮಾಡಿಸ್ಕೊಂಡು ಅದರ ಬಲ್ದಿದ್ದ ಮರಿಗಳು ಮಾರ್ಕೊಂಡು ಸರಿ ಅಂದ್ಬಿಟ್ಟು ಅವಾಗ ಹೋದಾಗ ನಮಗೊಂದು ಪ್ಯೂರ್ ಒಂದು 24 ಅವಾಗ ಹೆಣ್ಣು ಕೊಡ್ತಾ ಇರಲ್ಲ ಅವ್ರು ಇದ್ದಾಗ.
ಹ್ಞೂ
ಆಮೇಲೆ ಅವರು ಫೋನ್ ಮಾಡಿ ಹೇಳಿದ್ರು, ನಮಗೊಂದು 25, ನಾವು ಹೋಗೋಬಿಟ್ಟು ಒಂದು 25 ಕುರಿ ಇದ್ವು ಅಷ್ಟೇ, ಇನ್ನೆಲ್ಲ ಸೇಲ್ ಮಾಡಿಬಿಟ್ಟಿದ್ರು ಆಲ್ರೆಡಿ. ಆ 25 ಕುರಿ ತಂದು ತಿರುಗಿ ಮತ್ತೆ ಡಾರ್ಪರ್ ನಮ್ಮ ಹತ್ರ ಗಂಡಿತ್ತು, ಅದೇ ಗಂಡು ಕೈಯಾಗ ಕ್ರಾಸ್ ಮಾಡಿಸ್ಕೊಂಡು ತಿರ್ಗಿ ಈ ಇನ್ಬ್ಲೀಡ್ ಆಗ್ಬಿಡ್ತದೆ.
ಹ್ಞೂ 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 ಹ್ಞೂ.
ಯಾವತ್ತಷ್ಟೇ ಕುರಿ ನಾವು ಮಾಡಿಸಿದ ಗಂಡು ಕೈಯಲ್ಲೇ ಮಾಡಿಸ್ಬಾರ್ದು, 2 ವರ್ಷಕ್ಕೆ ಒಂದ್ಸರಿ ಗಂಡನ ಚೇಂಜ್ ಮಾಡಬೇಕು.
ಕಾರಣ ಸರ್?
ಸರ್, ಅದು ಇನ್ಬ್ರೀಡ್ ಅಂತಂದರೆ ಇವಾಗ ಇದು ಹುಟ್ಟೋವಾಗ ಇಲ್ಲ ಕುಂಟು ಹುಟ್ಟೋದು, ಇಲ್ಲ ಕಣ್ಣಿಲ್ದ್ರೆ ಹುಟ್ಟೋದು, ಈ ಥರ ಎಲ್ಲ ಆಗ್ತದೆ.
ಹಾಂ ಹಾಂ.
ಅದರಿಂದ 2 ವರ್ಷಕ್ಕೆ ಯಾರೇ ರೈತರಾಗಲಿ ಅವ್ರ ಹತ್ರ ಹೆಣ್ಣು ಬೇಕಾದ್ರೆ ಇದ್ರೆ ಅದನ್ನ ಬೇಕಾದ್ರೆ ಕಂಟಿನ್ಯೂ ಮಾಡ್ಕೊಂಡು, ಗಂಡನ ಮಾತ್ರ ಬೇರೆ ಇಂಡಿಯಾದಿಂದ ಇಲ್ಲ ಬೇರೆ ಕಡೆ ತರೋದು ಇಲ್ಲ ಇದು ಮಾಡೋದು ಇದು ಮಾಡಬೇಕು.
ಹ್ಞೂ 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 ಹ್ಞೂ.
ನಾವು ಅದಕ್ಕೆ ಅದನ್ನ ಇದು ಮಾಡಿಬಿಟ್ಟು ಒಂದು 2 ಕುರಿ ಬೇರೆ ಕಡೆ ಇಲ್ಲಿ ಪೂನಾದಿಂದ 2 ಕುರಿ ತಿರಿ ಡಾರ್ಪರ್ ಯಾರು ಮಾತ್ರ. ಇವಾಗ 4-5 ಜಾತಿ ಕುರಿ ಇದೆ.
ಹಾಂ
ಒಂದು ಡಾರ್ಪರ್ ಇದೆ, ಆಮೇಲೆ ಎರಡನೇದು ಬಂದು ಮೆರೂನ್ ಅಂತಿದೆ, ಆಮೇಲೆ ದುಂಬ ಇದೆ, ಆಮೇಲೆ ರಾಂಬುಲೆಟ್ ಅಂತಿದೆ, ಅದರಲ್ಲೇ ಒಂದು ಸ್ವಲ್ಪ ಡಿಕ್ನಿ ಅಂತಿದೆ.
ಹಾಂ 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 ಹಾಂ.
5 ಜಾತಿ ಕುರಿ ಇದೆ.
ಹ್ಞೂ ಹ್ಞೂ.
ಇದರಲ್ಲಿ ಡಾರ್ಪರಲ್ಲಿ ಎರಡು ಥರ ಡಾರ್ಪರ್ ಬರ್ತದೆ.
ಹಾಂ
ಇದು ಬ್ಲ್ಯಾಕ್ ಹೆಡ್ ಡಾರ್ಪರ್ ಇದು, ಅದರಲ್ಲೇ ಬಂದು ಇದು ವೈಟ್ ಹೆಡ್ ಡಾರ್ಪರ್ ಇದು.
ಹಾಂ. ಓ, ವೈಟ್ ಹೆಡ್ ಹಾಕೋದು.
ಈ ಕಡೆ ಬರ್ತದೆ ಇದು ವೈಟ್ ಹೆಡ್ ಡಾರ್ಪರ್. ಯಾವುದೇ ಕುರಿ ಆಗಲಿ ವರ್ಷ ಇದು 2 ವರ್ಷಕ್ಕೆ 3 ಸೂಲು.
ಮೂರು ಸೋಲು.
ಯಾವ ಕುರಿನ ನಮ್ಮ ನಾಟಿ ಕುರಿ ಆಗಲಿ ಬೇರೆ ಕುರಿ ಆಗಲಿ ಡಾರ್ಪರ್ ಆಗಲಿ ಎಲ್ಲ ಅಷ್ಟೇ.
ಹ್ಞೂ
ಅಂದರೆ ಅದನ್ನ ಏನು ಮಾಡಬೇಕು ಅಂದರೆ ವರ್ಷಕ್ಕೆ ನಾವು 3 ಸೂಲು ತಗೊಬೇಕು ಅಂತಂದರೆ 3 ತಿಂಗಳು ಆತ ಇದ್ದಂಗೆ ತಾಯಿನ ಸಪ್ರೇಟ್ ಮಾಡಬೇಕು, ಮರಿ ಇದನ್ನು ಸಪ್ರೇಟ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ಸಪ್ರೇಟ್ ಮಾಡಿದ್ರೆ ಏನಾಗ್ತದೆ ಅಂದರೆ ಅದು ನಾವು 5 ತಿಂಗಳು 6 ತಿಂಗಳು ತಾಯಿಯೊಳಗೆ ಬಿಟ್ಟರೆ ಅದು ಬಿರಿನ ಗರ್ಭಧಾರಣೆಗೆ ಬರಲ್ಲ, ಅಂದರೆ ಕ್ರಾಸಿಂಗ್ ಬರಲ್ಲ. ಅದು ನಾವು ಎಷ್ಟು ಬಿರಿನ ನಾವು ಮರಿನ ತಾಯಿನ ಬೇರ್ಪಡಿಸ್ತೀರೋ ಅದನ್ನ ಅಷ್ಟು ಬಿರಿನ ಅದು ತಿರುಗಿ ಮತ್ತೆ ಗಂಡು ತಗೊಂಡು ಬಿರಿಂಗ್ ಕ್ರಾಸ್ ತಗೊಂಡು ತಿರುಗಿ ಮತ್ತೆ ಇದು ಕುರಿಗೆ ಹಾಕಿ ಆಮೇಲೆ ಮೆರೂನ್ಗೆ ಹಾಕಿ ಬೇರೆ ಬೇರೆ ಕುರಿಗಳಿಗೆಲ್ಲ ಇವನ್ನ ಡಾರ್ಪರ್ನ ಕ್ರಾಸ್ ಮಾಡ್ಸೋಕೆ ಹಾಕಿದಾಗ ಏನಾಗ್ತದಂದರೆ ವೈಟ್ ಡಾರ್ಪರು ಫುಲ್ಲು ಅದು ಡಾಮಿನೆಂಟ್ ಜಾಸ್ತಿ ಇರೋದ್ರಿಂದ ವೈಟ್ ರ್ಯಾಂಬುಲೇಟ್ಗೆ ಹಾಕಿ ನೋಡಿದ್ರೆ ಅಲ್ಲಲ್ಲೇ ಪ್ಯಾಚ್ ಬರೋದು, ಆಮೇಲೆ ಅಷ್ಟೊಂದು ಪ್ಯಾಚಸ್ ಬಂದರೆ ಅಷ್ಟು ಡಿಮ್ಯಾಂಡ್ ಇರಲ್ಲ ಮರಿಗ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ವೈಟು ರ್ಯಾಂಬುಲೇಟ್ಗಾಗಲಿ ಇಂಥವಕ್ಕೆಲ್ಲ ವೈಟ್ ಹಾಕಿದ್ರೆ ಆ ಕುರಿ ವೈಟ್ ಇರೋದ್ರಿಂದ ಈ ಕುರಿ ವೈಟ್ ಇರೋದ್ರಿಂದ ಮರಿ ಪೂರ್ತಿ ವೈಟ್ ಬರ್ತದೆ. ಆ ಮರಿ ಸೇಲಿಂಗ್ ಬಿರಿ ಚೆನ್ನಾಗಿ ಆಗ್ತದೆ.
ಹ್ಞೂ. ಡಿಮ್ಯಾಂಡ್ ಇದೆ ಅಂತ ಹೇಳ್ತೀರಾ?
ಡಿಮ್ಯಾಂಡ್ ಇದೆ ಸರ್, ಡಿಮ್ಯಾಂಡ್ ಇದೆ. ಅಂದರೆ ಇದು ಮಾಡಿದ್ರೆ ನೀಟಾಗಿ ಬರ್ತದೆ.
ಹ್ಞೂ
ಅಂದರೆ ಇದನ್ನು ನಾವು ಡಾರ್ಪರ್ನ ಬೇರೆ ರ್ಯಾಂಬುಲೆಟ್ಗ ಆಮೇಲೆ ಡೆಕ್ಕನಿಗ ಆಮೇಲೆ ಮೆರೂನ್ಗೆ ಇದಕ್ಕೆಲ್ಲ ಹಾಕಿ ನೋಡಿದ್ರಿ ಅದರಲ್ಲೇನು ಅಷ್ಟೊಂದು ಇದು ಬರಿಲ್ಲ.
ಹ್ಞೂ ಹ್ಞೂ.
ತಿರುಗಿ F1 F2 generation ಆದರೆ ಅದಕ್ಕೆ ಬೇಕಾದ್ರೆ ಒರಿಜಿನಲ್ ಗಂಡು ಹಾಕೊಂಡ್ರೆ ಅದರಲ್ಲಿ ಬರ್ತದೆ. ಇದೇನು ಬ್ಲ್ಯಾಕ್ ಡಾರ್ಪರು ವೈಟ್ ಡಾರ್ಪರ್ ಅಂತ ಏನು ಡಿಫ್ರೆನ್ಸ್ ಏನಿಲ್ಲ, ಎರಡೂ ಡಾರ್ಪರೇ.
ಹಾಂ. ಹ್ಞೂ, ಎರಡಕ್ಕೂ ಡಿಮ್ಯಾಂಡ್ ಇದೆ.
ಹಾಂ, ಎರಡಕ್ಕೂ ಡಿಮ್ಯಾಂಡ್ ಇದೆ
ವೆಯ್ಟ್ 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 ಚೆನ್ನಾಗಿ ಬರ್ತದೆ ಸರ್ ಎರಡು?
ಸರ್. ಎರಡೂ ವರ್ಷಕ್ಕೆ 100 100ರಿಂದ 120ರಿಂದ ಗಂಡು 150 kg ಗಂಟೆ ಇರ್ತದೆ, 80ರಿಂದ 100 kg ಗಂಟೆ ಇರ್ತದೆ ಹೆಣ್ಣುಗಳು.
ಹಾಂ ಹಾಂ
ಇದು ಬಂದು ನಾವು ಕಾಶ್ಮೀರ ಆಮೇಲೆ ಊಟಿ ಕೊಡೈಕೆನಲ್ಲು ಈ ಕಡೆ ಎಲ್ಲ ಹೋದರೆ ಇವು ಕಾಶ್ಮೀರ ಕುರಿಗಳು ಕಾಣಿಸ್ತವೆ. ಇದರಲ್ಲಿ ಏನು ವಿಶೇಷತೆ ಅಂತಂದರೆ ಅಲ್ಲಿ ನಾವು ಹೋದಾಗ ನೋಡೋಕೆ ಹೋದಾಗ ಅಲ್ಲಿ ಇದರಲ್ಲಿ ಬರೋಂಥ ಈ ಉಣ್ಣೆ ತೆಗೆದ್ರೆ ಅಲ್ಲಿ ಅದರಲ್ಲಿ ಸ್ವೆಟರ್ ಮಾಡ್ತಾರೆ, ಮಫ್ಲೇರ್ಸ್ ಮಾಡ್ತಾರೆ, ಆಮೇಲೆ ಅದರದ್ದೇ ಸ್ವೆಟರ್ಗಳು ಮಾಡ್ತಾರೆ.
ಹ್ಞೂ
ಅಲ್ಲಿ ತುಂಬ ಡಿಮ್ಯಾಂಡ್ ಇದೆ ಈ ಹುಲ್ಲುಗ.
ಹ್ಞೂ.
ಹ್ಞೂ
ಅಲ್ಲಿ ಒಳ್ಳೆ ಡಿಮ್ಯಾಂಡ್ ಇದೆ ಇದಕ್ಕೆಲ್ಲ.
ಹ್ಞೂ ಹ್ಞೂ
ಆಮೇಲೆ ಇದರಲ್ಲೇ ದುಂಬಾ ಅಂತಿದೆ, ಇದರಲ್ಲಿ ಟರ್ಕಿ ದುಂಬಾ ಅಂತೇಳಿ.
ಹ್ಞೂ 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 ಹ್ಞೂ
ಇದು ಅರಾಬು, ಆಮೇಲೆ ದುಬಾಯಿ ಈ ಕಡೆ ಎಲ್ಲ ತುಂಬ ಇದು ಚೆನ್ನಾಗಿ ಒಳ್ಳೆ ಸೇಲಿಂಗ್ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇದು ಸೇಮು ಡಾರ್ಪರ್ ಇದ್ದಂಗೆ ಇದೂ.
ಹ್ಞೂ
ಇದು 80ರಿಂದ 100 kg ಗಂಟೆ ಇರ್ತವೆ ಹೆಣ್ಣುಗಳು. ಆಮೇಲೆ ದುಂಬಾ ಬಂದು 100-150 kg ಗಂಟೆ ನೋಡಿ. ಇವಾಗ ಇದು ಹೆಚ್ಚು ಕಮ್ಮಿ 100 kg ಐತೆ ಹೆಣ್ಣು.
100 kg.
ವಿತ್ ಕ್ಯಾರಿ ಇದೆ ಅದು.
ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ವಿಶೇಷ ಏನಂತಂದರೆ, ಆ ಮುಂದಿನ ಭಾಗ ಏನಿದೆಯಲ್ಲ ಅದೆಲ್ಲ ಮಾಂಸ.
ಹ್ಞೂ ಹ್ಞೂ ಹ್ಞೂ
ಆ ಹಿಂದೆಗಡೆ ಏನು ಅದು ಇದಿರ್ತದಲ್ಲ, ಅದು ಮಾತ್ರ ಅದು ಕೊಲೆಸ್ಟ್ರಾಲ್ ಕೊಬ್ಬು ಅಂತಾರಲ್ಲ ಅದು.
ಹ್ಞೂ ಹಾಂ ಹಾಂ ಹಾಂ
ಅಂದರೆ ಅದು ಫಿಲ್ಟ್ರೇಟ್ ಇದು ತುಂಬ ತುಂಬ ಚೆನ್ನಾಗಿರ್ತದೆ ಮಟನ್ ಮಾತ್ರ ತುಂಬ ಚೆನ್ನಾಗಿರ್ತದೆ.
ಫಿಲ್ಟರ್ಡ್. ಹ್ಞೂ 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 ಇದು ಎಷ್ಟು?
ಮೊನ್ನೆ ನಾವು ಹೆಚ್ಚು ಕಮ್ಮಿ ಇದ್ರದ್ದು ಒಂದು 60ರಿಂದ 70 ಕುರಿ ಕೊಟ್ರಿ ಈ ದುಂಬಾ ಕ್ರಾಸ್ ಮರಿ.
ಹ್ಞೂ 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 ಹ್ಞೂ
ಯಾವ 50-60 kg ಕಮ್ಮಿ ಯಾವೂ ಇರಲಿಲ್ಲ, ಎಲ್ಲ 60 kg 70 kg ಎಲ್ಲ 30,000 35,000 ಈ ಥರನೇ ಕೊಟ್ರಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ದುಬಾಯಿ ಈ ಕಡೆ. ಆಮೇಲೆ ಇಲ್ಲಿ ಹತ್ತಿರದಾಗ ನೋಡೋಣ ಅಂದರೆ ಒಬ್ಬರು ಡೆಲ್ಲಿ ಒಳಗೆ ಒಬ್ಬರ ಹತ್ರ ಇದ್ದರು.
ಹ್ಞೂ
ಅವನು ಸರ್ಚ್ ಮಾಡಿ ತಿರ್ಗಿ ಅವ್ರ ಹತ್ರ ಹೋಗಿ ಮಾತಾಡಿ ಒಂದು ಟಗರು ಬಂದು ನಮ್ಗೆ 1.5 ಲಕ್ಷ ರೂಪಾಯಿ ಬಿತ್ತು.
ಹ್ಞೂ ಹ್ಞೂ
ಹೆಣ್ಣು ಬಂದು 80,000 ರೂಪಾಯಿ ಬಿತ್ತು ನಮ್ಗೆ.
F1 sir.
ಇದಂದರೆ F1 ಅಂತಂದರೆ ಡಾರ್ಪರ್ ಗಂಡು, ಪ್ಯೂರ್ ಗಂಡು.
ಹಾಂ ಹಾಂ
ನಮ್ಮ ಹತ್ರ ಅದು ನಾಟಿ ಕುರಿ ಆಗಿರ್ಬೋದು, ಇಲ್ಲ ಮೆರೂನ್ ಆಗಿರ್ಬೋದು, ಇಲ್ಲ ರ್ಯಾಂಬುಲೆಟು, ಈ ಥರ ಕುರಿಗಳ ಮೇಲೆ ಫಸ್ಟು ಕ್ರಾಸ್ ಮಾಡಿ ತೆಗಿಯೋಂಥ ಮರಿ F1.
ಹ್ಞೂ ಹ್ಞೂ
ಮತ್ತು ಆ ಹೆಣ್ಣನ್ನು ಮತ್ತೆ ಡಾರ್ಪರ್ ಕೊಟ್ಟರೆ ಎರಡನೇ ಸೋಲಕ F2, F3 ಜನ್ರೇಷನ್ಗೆ ನಮ್ಮ ಕಡೆ ಡಾರ್ಪರ್ ಟು ಡಾರ್ಪರ್ ಬರೋದು.
ಹ್ಞೂ ಹಾಂ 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 ಇವೆಲ್ಲ ಇವೆಲ್ಲ F1 ಅಂತೀರಾ?
3 ಜನ್ರೇಷನ್ ಬೇಕು. ಇದೆಲ್ಲ F1 sir.
ಹ್ಞೂ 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 ಹ್ಞೂ
ಒಂದು ಗಂಡಾದರೆ kg 1,000 ರೂಪಾಯಿ ಹಂಗೆ ಗಂಡು ಕೊಡ್ತೀವಿ. ಅದು ಪ್ಯೂರ್ ಗಂಡು, ಅದು ವೈಟು ಅಲ್ಲಿದೆ ನೋಡಿ ಸರ್.
ಹಾಂ ಹಾಂ ಎಂಡಾದ್ರೆ ಕಮ್ಮಿನಾ ಸರ್ F1?
ಹಾಂ, ಹೆಣ್ಣು ಕಮ್ಮಿ ಸರ್ F1.
ಹ್ಞೂ ಹ್ಞೂ ಹ್ಞೂ
Sir ಇದು ರ್ಯಾಂಬುಲೆಟ್ ಅಂತೇಳಿ, ರ್ಯಾಂಬುಲೆಟ್ ಇದ್ರಲ್ಲೂ ಒಂದು ಗಂಡು ಡಾರ್ಪರ್ ಕ್ರಾಸಿಂಗ್ ಹಾಕಿರ್ತೀವಿ ನಾವು.
ರಾಮ್ ಬುಲೆಟ್. ಹಾಂ ಹಾಂ
ಇದನ್ನು ತುಂಬ ಚೆನ್ನಾಗಿ ಬರ್ತದೆ ಇದು. ಅಂದರೆ ಇದು ನೋಡೋಕೆ ಕುರಿ ಚಿಕ್ಕದಾಗಿದ್ರು ಹಾಲು ತುಂಬ ಚೆನ್ನಾಗಿ ಆಗ್ತದೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಲು ಚೆನ್ನಾಗಿ ಆಗ್ತದೆ, ಮರಿ ಚೆನ್ನಾಗಿ ಸಾಕ್ತದೆ ಈ ಕುರಿ. ಸರ್ ಡಾರ್ಪರ್ ಬಂದು ಒಂದು ಕುರಿ ಬಂದು 5 ಲಕ್ಷ ರೂಪಾಯಿ ಆಗ್ತದೆ.
ಸರ್ ಹಾಂ
ಎಲ್ಲ ರೈತರು 5 ಲಕ್ಷ ರೂಪಾಯಿ ಕೊಟ್ಟು ಯಾರು ಕುರಿ ತೊಗೊಂಡೋಗೋದಿಲ್ಲ.
ಹ್ಞೂ
ಅದ್ರನ್ನ ಏನು ಮಾಡಬೇಕು ಅಂತಂದರೆ, ನಮ್ಮ ಹತ್ರ ಇರೋ ಕುರಿ ನಾಟಿ ಕುರಿ ಅದು ಪರವಾಗಿಲ್ಲ, ಅದ್ರಗೊಂದು ಗಂಡು ತಗೊಂಡೋಗಿ ಫಸ್ಟು ಅದನ್ನ ನಾವು ಕ್ರಾಸ್ ಮಾಡಿಸ್ಕೊಂಡು ಅದನ್ನ ಬರೋಂಥ ಮರಿಗಳು ಹೆಣ್ಣು ಮರಿಗಳು ನಾವು ಅದು ಮಡ್ಕೊಂಡು ಗಂಡು ಮರಿಗಳನ್ನ ಬೇಕಾದ್ರೆ ಚೆನ್ನಾಗಿ ಮೇಯ್ಸ್ಬಿಟ್ಟು ಫ್ಯಾಟ್ನಿಂಗ್ ಮಾರ್ಕೊಂಡು ಅಲ್ಲಿ ಬರೋಂಥ ಗಂಡನ್ನ ನಾವು ಮತ್ತೆ ಒಂದು ಒಳ್ಳೆ ಡಾರ್ಪರ್ ಮರಿ ತೊಗೊಂಡೋಗಿ ಅದು ಕ್ರಾಸ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಒಂದೊಂದು ದಿನಗಳಿಗೆ ಅದೂ ಪ್ಯೂರ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಎಲ್ಲರೂ ಇವಾಗ ನಾವು ಕೊಟ್ಟಂಗೆ ನಾವು ತಗೊಂಡಾಗ 50-60 ಲಕ್ಷ ಕೊಟ್ಟು ನಾವು ತಂದಿದ್ದು ಕುರಿಗಳನ್ನ.
ಹ್ಞೂ
50-60 ಲಕ್ಷ ಅಂದರೆ ಏನಪ್ಪ ರೈತರಿಗೆ ಇವ್ರಿಗೇನು ಹುಚ್ಚ ಅನ್ನೋ ಲೆಕ್ಕಕ್ಕೆ ಏನಪ್ಪ ಕುರಿಗೆ 50-60 ಲಕ್ಷ ಯಾರಪ್ಪ ಕೊಡ್ತಾರೆ ಅಂತ ಇದ್ರು.
ಹ್ಞೂ
ಅದು ಅವ್ರಿಗೆ ಗೊತ್ತಿರಲಿಲ್ಲ ಅದ್ರದ್ದು ಬ್ರೀಡ್ ಹೆಂಗೆ, ಅದು ಬೇರೆ ಕಂಟ್ರಿಯಿಂದ ಇಲ್ಲಿ ತರೋಕ್ಕಾಗ ಪರ್ಮಿಷನ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಎಲ್ಲ ಸರ್ಚ್ ಮಾಡಿ ನೋಡಿದ್ರಿ ನಾವು, ಅಥವಾ ಏನೋ ತರೋಣ ಆಯಿತು ಏನೋ ಮಾಡೋಣ ಅಂತ.
ಹ್ಞೂ
ಅದು ಏನಂತಂದರೆ ಅದು ಅಬ್ಜೆಕ್ಷನ್ ಇಲ್ಲ. ಯಾಕಂದರೆ ಬೇರೆ ಕಂಟ್ರಿಯಿಂದ ಇನ್ನೊಂದು ಕುರಿ ಬಂತು ಅಂದರೆ ನಮ್ಮ ಹತ್ರ ಇರೋ ಕುರಿ ಡಿಮ್ಯಾಂಡ್ ಕಮ್ಮಿ ಆಗ್ತದೆ. ಆರಾಮ್ ಸರ್ ಇವಾಗ ಮೊದಲ ಥರ ಇವಾಗ ನೋಡ್ರಿ, ಮೊದಲು ಅಲ್ಲೊಂದು ಚಾಪರ್ ಒಂದು ಮಿಷಿನ್ ತಂದು ಮಾಡ್ಕೊಂಡಿದ್ರಿ, ಅದನ್ನ ತಗೊಂಬಂದು ಅದನ್ನ ಕಟಿಂಗ್ ಮಾಡಿ ತಿರ್ಗಿ ಅಲ್ಲಿ ತೋಟದಲ್ಲಿ ಕೊಯ್ಬೇಕಾಗಿತ್ತು, ಅದನ್ನ ತಿರುಗಿ ಲೋಡ್ ಮಾಡಬೇಕಾಗಿತ್ತು, ತಿರುಗಿ ತಂದಿಲ್ಲಿ ಅನ್ಲೋಡ್ ಮಾಡಿ ಆ ಕರೆಂಟ್ ಇಲ್ದಿದ್ದ ಟೈಮಾಗ ಕರೆಂಟ್ ಇದ್ದಾಗ ನೋಡ್ಕೊಂಡು ಅದನ್ನ ಚಾಪ್ ಮಾಡಿ ನಾಳೆಗಾಗ ಮೇವು ಇವತ್ತೇ ತಂದು ಮಾಡ್ಕೊಬೇಕಾಗಿತ್ತು.
ಹಾಂ ಹಾಂ ಹ್ಞೂ ಹ್ಞೂ
ಇವಾಗೇನಿಲ್ಲ, ಬೆಳಗ್ಗೆ ಹೋದ್ರೆ ಒಂದು ಅವರ್ ಮೇವು ತಂದಂಗೆ.
ಹ್ಞೂ ಹ್ಞೂ
ಅದಕ್ಕೆ ಅಂತಲೇ ಅಲ್ಲಿಕ ಜಾಗ್ವಾರ್ ಒಂದು ಮಿಷಿನ್ ಮಾಡ್ಕೊಂಡಿದ್ರಿ, ಅದೊಂದು 4 ಲಕ್ಷ ರೂಪಾಯಿ ಸಬ್ಸಿಡಿಯಲ್ಲಿ ಒಂದು 3 ಲಕ್ಷ ರೂಪಾಯಿ ಸಿಕ್ತು.
ಹ್ಞೂ
4 ಗಂಟೆ ಅರ್ಧ ಗಂಟೆಗೆ ಹೆಚ್ಚು ಕಮ್ಮಿ 1-1.5 ಟನ್ ಮೇವು ಕೊಯ್ದಾಗ್ತದೆ ಅದು ಮಿಷಿನು.
ಹ್ಞೂ ಹ್ಞೂ
ಅದು ಇತ್ತು ಟ್ರ್ಯಾಕ್ಟ್ರ್ ಆಪ್ರೇಟ್ರು, ಮನುಷ್ಯನು ಒಬ್ಬರಿದ್ರೆ ಸಾಕು, ಆ ಟ್ರಾಲಿ ತಗಲಾಕೊಂಡು ಕೊಯ್ತಾ ಇದ್ರೆ ಅದೇ ಕೊಯ್ದು ಹಿಂದೆ ತಳ್ತದೆ, ಅದು ಬಿರಿನ ಲೋಡ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂತ ತಗೊಂಬಂದು ಇಲ್ಲಿ ನಿಲ್ಸ್ಕೊಂಡು ನಾವು 2 ಸರಿ ಬೆಳಗ್ಗೆ ಒಂದು 11 ಗಂಟೆ ಸುಮಾರು ಒಂದು ಮೇವು ಹಾಕೊಂತೀರಿ, ಇವಾಗ ಇನ್ನೊಂದು 3 ಗಂಟೆ ಸುಮಾರು ಇನ್ನೊಂದು ಮೇವು ಹಾಕೊಂತೀರಿ.
ಹ್ಞೂ ಅಂದರೆ
ಬೆಳಗ್ಗೆನೇ ತಿಂಡಿ ಎಲ್ಲ ಬೆಳಗ್ಗೆನೇ ಕೊಟ್ಬಿಡ್ತೀವಿ. ಹಿಂಡಿ ಬೂಸ ಏನು ಕೊಡೋದಾದರೆ ಅದನ್ನು ಬೆಳಗ್ಗೆನೇ.
ಕೈ ತಿಂಡಿ ಎಷ್ಟು ಸಲ ಕೊಡ್ತೀರಾ ಸರ್?
ಕೈ ತಿಂಡಿ ಒಂದೇ ಸರಿ ಸರ್.
ಒಂದೇ ಸಲ.
ಆಮೇಲೆ ನಾವೇನು ಮಾಡ್ತೀರಿ ಅಂದರೆ ಈ ತೆನೆಗಿನೆ ಏನು ತೆಗಿಯೋಕೆ ಹೋಗೋದಿಲ್ಲ ನಾವು, ತೆನೆ ಬೆರೆಸೇನೆ ನಾವು ಇದು ಮಾಡಿ ಮಾಡ್ಕೊಂಡು, ಇನ್ನೂ ಜಾಸ್ತಿ ಆದರೆ ಸೈಲೇಜ್ ಮಾಡಿ ಮಾಡ್ಕೊತೀವಿ.
ಹ್ಞೂ ಹ್ಞೂ
ಜಾಸ್ತಿ ಆದರೆ ಇವಾಗ ಮಳೆಗಾಲದಾಗ ಇವಾಗ ಎಲ್ಲ ಕಡೆಯೂ ಜೋಳ ಕಡ್ಡಿ ಎಲ್ಲ ಬಂದಿರ್ತದೆ. ನಮ್ಮ ರೈತರು ಏನು ಮಾಡ್ತಾರೆ, ಆ ಬರೀ ತೆನೆ ಮುರ್ಕೊಂತಾರೆ, ಕಡ್ಡಿನ ಕೊಯ್ದ್ಬಿಟ್ಟು ಸುಡೋದು ಇನ್ನೊಂದು ಮಾಡ್ತಾರೆ. ಆ ಥರ ಮಾಡಬಾರ್ದು. ಇದರಲ್ಲಿ ಏನಿಲ್ಲ, ಒಂದು 400-500 ರೂಪಾಯಲ್ಲಿ ಬ್ಯಾಗ್ ಸಿಗ್ತದೆ, 1 ton Silage bag.
Silage bag.
ಆ ಥರ ಬ್ಯಾಗುಗಳನ್ನ ಇದು ಮಾಡ್ಕೊಂಡು ತಂದು ಸ್ಟೋರ್ ಮಾಡಿ ಮಾಡ್ಕೊಂಡ್ರೆ ಇನ್ನೇನು ನೆಕ್ಸ್ಟ್ ಇನ್ನೊಂದು 2 ತಿಂಗಳು ಇದಾಯ್ತಂದರೆ ರಾಗಿ ಕಟ್ಟಿಂಗ್ ಎಲ್ಲ ಆದಮೇಲೆ ಮೇವಿರಲ್ಲ, ಆ ಟೈಮಾಗ ಇದನ್ನ ಬಳಸ್ಕೊಬೋದು. ಅದು ಏನಾಗೋದಿಲ್ಲ. ಏನೋ ಒಂದು ನೀವು ಗಾಳಿ ಒಂದು ಹೋಗ್ದಿದ್ದಂಗೆ ನೀವು ನೀಟಾಗಿ ಪ್ಯಾಕ್ ಮಾಡಿ ಲಾಸ್ಟಾಗಿ ಅದು ಕುತ್ತಿಗೆ ಕರೆಕ್ಟಾಗಿ ಕಟ್ಬಿಟ್ಟು ಅದ್ರ ಮೇಲೆ ಒಂದು 5 kg 10 kg ಭಾರ ಇರೋಂಥದ್ದು ಒಂದು ಕಲ್ಲಿಟ್ಬಿಟ್ರೆ ಸಾಕು, ಅದಕ್ಕೇನು ಜಾಸ್ತಿ ಇದೆ.
ಸರ್, ಈಗಿನ ಯುವಕರಿಗೆ ಏನು ಕಿವಿ ಮಾತು ಹೇಳ್ತೀರಾ ಸರ್ ಕುರಿ ಸಾಕಾಣಿಕೆಯಲ್ಲಿ?
ಇವಾಗ ಹುಡುಗರು ಜನ್ರೇಷನ್ ಏನಾಗ್ಬಿಟ್ಟದೆ ಅಂದರೆ ಎಲ್ಲ ಫೋನ್ಗಳು, ಆಮೇಲೆ ಇದ್ರ ಮೇಲೆ ಗುಂಗಲ್ ಜಾಸ್ತಿ ಅವ್ರೆ. ಅದರಲ್ಲಿ ಇವಾಗ ನಮ್ಗೆ ನಮ್ಮ ರೈತರ ಮಕ್ಕಳು ಅಂತಂದರೆ ನಮ್ಗೆ ಹೆಣ್ಣು ಕೊಡೋಕ್ಕೆ ಹಿಂದೆ ಮುಂದೆ ತುಳಿತಾವ್ರೆ ಅಂಥ ಪರಿಸ್ಥಿತಿ ಇವತ್ತು ಬರ್ತೈತೆ. ಮುಂದೊಂದು ದಿನಗಳಾಗ ಇವತ್ತು ನಾವು ಹೇಳೋದು, ನಾವು ಹೇಳೋದಿಲ್ಲ. ಇಲ್ಲಿ ಇವಾಗ ಪ್ರೆಸೆಂಟು ನಮ್ಮೂರಲ್ಲೇ ಇವಾಗ ರೀಸೆಂಟಲ್ಲಿ ಇವಾಗ 10 ಕೋಟಿ ಒಂದು ಎಕರೆ, ನಾವು ನಿಂತಿರೋ ಜಾಗ, ಇವಾಗ ನಾವು ನಿಂತಿರೋ ಜಾಗ 10 ಕೋಟಿ. ನಾವು ಇವಾಗ ಇಲ್ಲಿ ನಮ್ಗೆ ಜಮೀನು ಸಾಲ್ತಾ ಇಲ್ಲ ಅಂತ ನಾವು ಹೋಗಿ ಶಿಲ್ಗಟ್ಟ ಆಚೆ ಹೋಗಿ ತೆಗಿತಾ ಇದ್ರಿ. ಅಲ್ಲಿ ಆನ್ the spot ಇವಾಗ ಅಲ್ಲಿ 30-40 ಲಕ್ಷ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಮೊದಲಕ್ಕೆಲ್ಲ 5 ಲಕ್ಷ 10 ಲಕ್ಷ ಅಂತ ಇದ್ರು, ಇವಾಗ ಅಲ್ಲಿನೂ 60-70 ಲಕ್ಷ ಆಗ್ಬಿಟ್ಟಿದೆ. ಹಂಗಾಗಿ ಭೂಮಿ ಯಾರು ಕಲಿಯೋಕೆ ಹೋಗ್ಬೇಡ್ರಿ. ಇರೋದ್ರನ್ನ ನಿಮ್ಮ ತಂದೆಯವರು ನಿಮ್ಮ ತಾತನವರು ಏನೋ ಮಾಡಿರ್ತಾರೆ, ಅದನ್ನ ಉಳಿಸ್ಕೊಂಡು ಹೋಗ್ರಿ. ಆಮೇಲೆ ನೀವೇನು ಬೆಳಗ್ಗೆಯಿಂದ ಸಂಜೆ ಗಂಟ ಮೈ ಮುರ್ಕೊಂಡು ಕೆಲಸ ಮಾಡಬೇಕು ಅಂತ ಏನಿಲ್ಲ. ಆರಾಮ ನಮಗೂ ಭಾನುವಾರ ರಜಾ ಅಂತ ನೀವು ಬೇಕಾದ್ರೆ ದಿನ ಎಲ್ಲ ರಜಾ ಮಾಡ್ಕೊಂಡ್ರು ಯಾರೇನು ಯಾಕಪ್ಪ ನೀನು ಕೆಲ್ಸಕ್ಕೆ ಹೋಗಿಲ್ಲ, ಇನ್ನೊಬ್ರ ತಕ್ಕ ಹೋಗಿ ಅವ್ರು ಕೊಡೋ ಒಂದು 15-20 ಸಾವಿರ ಕೈಯಡ್ಡೋ ಬದಲು ನಮ್ಮ ಸ್ವಂತ ನಮ್ಮನಿದು ನಾವು ಮಾಡಿದ್ರೆ ಉಂಟು, ಇಲ್ದಿದ್ರೆ ಇಲ್ಲ. ನಾವು ಒಂದು 2 ಹಸ ಮೇಯಿಸಿದ್ರೆ ಇವತ್ತಿನ ದಿನದಾಗ ಏನು 15 ದಿನಕ್ಕೆ ಒಂದು ಪೇಮೆಂಟು, ತಿಂಗ್ಳಿಗೆ 2 ಪೇಮೆಂಟು. ಇವಾಗ ನಮ್ಮ ನೋಡ್ದಂಗೆ ನಮ್ಮ ಸ್ನೇಹಿತರು ಇಲ್ಲಿ ಊರಲ್ಲಿ ಒಂದು 7-8 ಹಸ ಕಟ್ಕೊಂಡವ್ರೆ. ಹೆಚ್ಚು ಕಮ್ಮಿ ಅವರು ನಮ್ಮನೇಲೂ ಹಸು ಇದೆ, ನಮ್ಮದು ಹೆಚ್ಚು ಕಮ್ಮಿ 4 ಹಸ ಇದೆ, ಒಂದು 2 ಎಮ್ಮೆ ಇದೆ, 4-2 ಸಾವಿರ ರೂಪಾಯಿ ಅದರಲ್ಲೂ ಇನ್ಕಮ್ ಇದೆ ನಮ್ಗೆ. ಆಮೇಲೆ ಅದ್ರಲ್ಲಿ ಬರೋಂಥ ಗೊಬ್ಬರ ಎಲ್ಲ ನಾವೇ ಯೂಸ್ ಮಾಡ್ಕೊತೀರಿ. ಇಲ್ಲಿ ಬೀಳೋಂಥ ಗೊಬ್ಬರ ಎಲ್ಲ ಯೂಸ್ ಮಾಡ್ಕೊಂಡು ಶುಂಠಿ ಇವಾಗ ಒಂದು 3 ಎಕರೆ ಶುಂಠಿ ಹಾಕಿದ್ದೀರಿ, ಆಮೇಲೆ ಒಂದು 4 ಎಕರೆ ಟೊಮೊಟೊ ಹಾಕಿದ್ದೀರಿ. ಹಾಗೆ ಇದರಲ್ಲಿ ಒಂದೇ ಬೆಳೆ ಅಂತಲೇ ಒಂದೇ ಇದ್ರ ಮೇಲೆ ಯಾರೂ ಡಿಪೆಂಡ್ ಆಗಬೇಡ್ರಿ ರೈತರು. ಎಲ್ಲ ಮಿಶ್ರ ಬೆಳೆ ಅಂತ ಹೇಳಿ ಎಲ್ಲ ಸ್ವಲ್ಪ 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 ಇದು ಮಾಡ್ಕೊಳ್ರಿ. ಮುಂದೊಂದು ದಿನಗಳ ತುಂಬ ಲಾಭ ಇದೆ. ಕೃಷಿ ಅಂತಾರೆ, ಅಯ್ಯೋ ಏನಪ್ಪ ಕೃಷಿ ಕೃಷಿ ಇದ್ರ ಕಾಸಿಲ್ಲ ಅಂತ ಯಾರು ಸಾರ್ ಹೇಳಿದ್ದು ಇವತ್ತಿನ ದಿನದಾಗ? ಇವತ್ತು ಮೊನ್ನೆ ನನಗೆ 60-70 ಲಕ್ಷ ಆಯಿತು ಕುರಿ ಒಳಗೆ. ನೀವು ಬೇರೆ ಯಾವ್ದ್ರಾಗನು ಹೋದರೆ GST ಇನ್ನೊಂದು ಮತ್ತೊಂದು ಟ್ಯಾಕ್ಸು ಅದು ಇದು ಅಂತಿದೆ. ಇದರಲ್ಲಿ ನೀವು ಮಾಡಿದ್ದೆಲ್ಲ ನಿಮ್ಮದೇನೆ. ಕರೆಂಟ್ ದೇವ್ರು ಕೊಟ್ಟಂಗೆ ದೇವ್ರು ಹೆಂಗೆ ಫ್ರೀ ಕರೆಂಟ್ ಇದೆ, ಯಾರಿಗೇನು ಕೊಡಬೇಕಾಗಿಲ್ಲ. ಅಷ್ಟು ಮೈ ಬಗ್ಸಿ ಅಷ್ಟು ಬದುಕು ಮಾಡ್ಬೇಕಾಗ್ತದೆ. ಮಾಡಿದ್ರಂತೂ ಮುಂದೊಂದು ದಿನಗಳಾಗ ರೈತನೇ ರಾಜನು ಅಂತ ಹೇಳ್ಬೋದು. ಕುರಿ ಮಿನಿಮಮ್ಮು 4ರಿಂದ 5 kg ಮೇವು ತಿನ್ನೋದು. ಡಾರ್ಪರ್ ಮಾತ್ರ ಒಂದು 8ರಿಂದ 10 kg ಮೇವು ಬೇಕಾಗ್ತದೆ ಡಾರ್ಪರ್ ಒಂದಕ್ಕೆ. ಹಂಗಾಗಿ ನಾವೇನು ಅದು kg ಲೆಕ್ಕ ತೂಕ ಮಾಡಿ ನಾವೇನು ಅಲ್ಲಿ ಹೋಗಿ ತೋಟದಲ್ಲೇ kg ಲೆಕ್ಕ ತೂಕ ಮಾಡಿ ತರೋಕ್ಕಾಗಲ್ಲ. ಒಂದು ಅಂದಾಜಲ್ಲಿ ಒಂದು 2 ಟನ್ನೋ 3 ಟನ್ನೋ ಈ ಥರ ಹೊಡ್ಕೊಂಬರ್ತೀರಿ ನಾವು. ಅದನ್ನ ಹೊಡ್ಕೊಂಬಂದಿದ್ರು ಇಲ್ಲಿ ಅಂದಾಜು ಕಟ್ಕೊಂತೀರಿ. ಇಲ್ಲಿ ಅಂದ್ರೆ ಟಬ್ಗಳು ಮಾಡ್ಕೊಂಡಿದ್ದೀರಿ. ಆ ಟಬ್ಬಲ್ಲಿ ಒಂದೊಂದು ಒಂದೊಂದು 20-20 kg ಇಡ್ತದೆ. ಆ ಒಂದೊಂದು ಇದ್ರಕ್ಕೆ 4-4 5-5 ಟಬ್ ಹಾಕ್ತೀರಿ. ಆ ಲೆಕ್ಕಕ್ಕೆ 100 120 kg 150 kg ಗಂಟನೂ ಒಂದೊಂದು ಕಂಪಾರ್ಟ್ಮೆಂಟ್ ಹೋಗ್ತದೆ. ಎಲ್ಲಿ ಸ್ವಲ್ಪ ಜಾಸ್ತಿ ಇರ್ತಾವೋ 60 ಕುರಿ 70 ಕುರಿ ಇರೋ ಅಂಥ ಕಂಪಾರ್ಟ್ಮೆಂಟ್ಗಳಿಗೆ ಅಲ್ಲೊಂದು 10 ಬಟ್ಲು 12 ಬಟ್ಲು ಹಾಕ್ತೀರಿ. ಅಲ್ಲಿ 12 ಬಟ್ಲು ಹಾಕಿದಾಗ ಅಂತಂದರೆ ಹೆಚ್ಚು ಕಮ್ಮಿ 240 kg ಟೋಟಲಾಗಿ ಒಂದು 1,100 1200 kg ಗಂಟ 2 ಟೈಮ್ ಮೇವು. ಏನಾಗ್ತದೆ ಅಂದರೆ ಕೆಲವೊಂದು ಇದರಲ್ಲಿ ಜೋಳ ಕಡ್ಡಿ ಇವಾಗ ನಮ್ಗೆ ಹೆಂಗೆ ಕಾರ್ಬನ್ನು ಹೈಡ್ರೋಜನ್ನು ಈ ಥರ ಹೆಂಗೆ ನಮ್ಗೆ ಪ್ರೋಟೀನ್ ಎಲ್ಲ ಬೇಕಾಗ್ತದಲ್ಲ, ಕುರಿ ಮೇಕೆಗೂ ಬೇಕಾಗ್ತದೆ.
ಪ್ರೋಟೀನು.
ಅದರಲ್ಲಿ ಇವಾಗ ನೋಡ್ರಿ, ಇದ್ರಾಗ ಒಂದ್ರಾಗ ಸೋಡಿಯಂ ಜಾಸ್ತಿ ಇರ್ತದೆ, ಸೀಮೆ ಹುಲ್ಲ ಸೋಡಿಯಂ ಜಾಸ್ತಿ ಇರ್ತದೆ, ಆಮೇಲೆ ಇದರಲ್ಲಿ ಲೆಗ್ಯೂಮ್ ಜಾಸ್ತಿ ಇರ್ತದೆ, ಆಮೇಲೆ ರೇಷ್ಮೆ ಸೊಪ್ಪಲ್ಲಿ ಇದು ಜಾಸ್ತಿ ಇರ್ತದೆ, ನಾರಿನಾಂಶ ಜಾಸ್ತಿ. ಯಾವುದು ನಾರಿನಾಂಶ ಜಾಸ್ತಿ ಇರ್ತದೋ ಕುರಿ ಕಟ್ಟೋದು ಜಾಸ್ತಿ ಇರ್ತದೆ. ಅದಕ್ಕೆ ನಾವೇನು ಮಾಡಿದ್ರಿ ಅಂದರೆ 3-4 ಥರ ಮೇವು ಇದು ಮಾಡ್ಕೊಂಡಿದ್ರಿ. ಸೂಪರ್ ನೇಪಿಯರ್ ಅಂತೇಳಿ ಇದು ಮಾಡ್ಕೊಂಡಿದ್ರಿ. ಆಮೇಲೆ ರೇಷ್ಮೆ ಸೊಪ್ಪು ವಿವನ್ ಅಂತೇಳಿ ವಿವನ್ ಸೊಪ್ಪು ಕಂಬಳಿ ಸೊಪ್ಪು ಬೆಳ್ಕೊಂಡಿದ್ರಿ. ಇನ್ನು ಮಿಕ್ಕಿದ್ದೆಲ್ಲ ಜಾಸ್ತಿ ಮೇಜರ್ ಜಾಸ್ತಿ ಬೆಳೆಯೋದು ನಾವು ಮೆಕ್ಕೆಜೋಳನೇ. ಅದನ್ನ ಏನು ಮಾಡ್ತೀರಿ ಅಂದರೆ ಒಂದೇ ಸರಿ ಒಂದು 5 ಎಕರೆ 10 ಎಕರೆ ಈ ಥರ ಒಂದೇ ಸರಿ ಬಿತ್ತುತ್ತೀರಿ. ಒಂದು 5 ಎಕರೆ 6 ಎಕರೆ ಕೊಯ್ದು ಕೊಡೋಕೆ ಅದನ್ನ ಇದು ಮಾಡ್ತೀವಿ ನಾವು. ಇನ್ನು ಮಿಕ್ಕಿದ್ರೆ ನಾವೇ ಸ್ವಂತ ಜೋಳ ಮಾಡ್ಕೊಂಡು ಅದನ್ನ ಫೀಡ್ ಮಾಡಿ ಬೆಳಗ್ಗೆ ಹೊತ್ತು ಅದನ್ನ ಅದಕ್ಕೆ ಸ್ವಲ್ಪ ಹಿಂಡಿ ಬೆರೆಸ್ಕೊಂಡು ಹಿಂಡಿ ಹಾಕೋ ಅದಕ್ಕೆ ಬೆರೆಸಿ ಬೆಳಗ್ಗೆ ಹೊತ್ತು ಫೀಡ್ ಮಾಡ್ಬೋದು.
ಸರ್ ಸೈಲೇಜ್ ಎಲ್ಲ ಎಷ್ಟು ಟನ್ ಬೇಕಾಗ್ಬೋದು ಸರ್?
ಸರ್ ಟನ್ನೇಜ್ ಅಂದರೆ ನೋಡ್ರಿ, ಒಂದು ಗುಂಡಿ ಆ ಬಂಕರ್ ಇದೆಯಲ್ಲ ಅದೊಂದು 30 ಟನ್ ಹಿಡಿತದೆ ನಮ್ಮ ಹತ್ರ ಇರೋ ಬಂಕರ್ಗಳು. ಆ ಥರ 3 ಬಂಕರ್ ಇದೆ. ಆ 3 ಬಂಕರ್ ತುಂಬ್ಕೊಂಡ್ರೆ ಹೆಚ್ಚು ಕಮ್ಮಿ 90 ಟನ್ ಆಗ್ತದೆ. ಹೆಚ್ಚು ಕಮ್ಮಿ ನೀವು ಬರೀ ಸೈಲೇಜಲ್ಲೇ ಮೇಯಿಸ್ತೀನಿ ಅಂತಂದರೆ 4ರಿಂದ ಒಂದು 5 ತಿಂಗಳ ಗಂಟ ಬರ್ತದೆ. ಇಲ್ಲ ನಾವು ಅದಕ್ಕೆ ಸ್ವಲ್ಪ ಡೈಲಿ ಫ್ರೆಶ್ ಮೇವು ತಂದು ಕೊಡ್ತೀರಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಸೈಲೇಜು ಇದು ಮಾಡ್ಕೊಂತೀರಿ, ಹೆಚ್ಚು ಕಮ್ಮಿ ಒಂದು ವರ್ಷ ಗಂಟನೂ ಮಾಡ್ಕೊಂತೀರಿ. ಅದು ಸೈಲೇಜ್ ಏನಾಗ್ತೈತೆ ಅಂದರೆ ಏರು ನಾವು ಎಷ್ಟು ನೀಟಾಗಿ ಪ್ಯಾಕ್ ಮಾಡಿ ತಿರ್ಗಿ ಮತ್ತೆ ಅದು ತೆಗೆದ್ಬಿಟ್ಟು ತಿರ್ಗಿ ಹಾಕ್ಬಿಟ್ಟು ಹೆಂಗಂದ್ರೆ ಹಂಗೆ ಪೇಪರ್ಗಳು ಎಳೆದು ಹೋಗ್ಬಾರ್ದು. ತಿರ್ಗಿ ಎಷ್ಟು ನೀಟಾಗಿ ನಾವು ಕವರ್ ಮುಚ್ಕೊಂಡು ಅದನ್ನ ಎಷ್ಟು ಮೇಂಟೈನ್ ಮಾಡ್ತೀರೋ ಅಷ್ಟು ಸೈಲೇಜ್ ಚೆನ್ನಾಗಿರ್ತದೆ. ಸೈಲೇಜಲ್ಲಿ ಒಂದು ಸ್ವಲ್ಪ ಏನೋ ಫಂಗಸ್ ಬಂತು ಅಂದರೆ, ಬುಸ್ಕೆ ಅಂತ ಇದಿರಲ್ಲ, ಅದು ಫಂಗಸ್ ಒಂದು ಸ್ವಲ್ಪ ಬಂತು ಅಂದ್ರೂ ಡ್ಯಾಮೇಜ್ ಆಗೋದು ಗ್ಯಾರಂಟಿ. ಅದನ್ನ ಅದು ಬಂದಿರೋದನ್ನ ಎತ್ತಾಕ್ಬಿಟ್ಟು ಹಾಕಿದ್ರೆ ಪ್ರಾಬ್ಲಮ್ ಏನೂ ಇರಲ್ಲ. ಸಪೋಸ್ ಅದೇನೋ ಕುರಿ ಹೊಟ್ಟೆಗೆ ಹೋಯ್ತು ಅಂದರೆ, ಇಲ್ಲ ಅಬಾರ್ಷನ್ ಆಗೋದು, ಇಲ್ಲ ಬೇದಿ ಆಗೋದು. ಒಂದು ಸರಿ ಬೇದಿ ಏನೋ ಒಂದು ಕುರಿ ಆಗೈತೆ ಅಂದರೆ ಅದು ರಿಕವರಿ ಆಗೋಕ್ಕೆ 3 ತಿಂಗಳು ಬೇಕು. ಅದಕ್ಕೆ ಯಾವುದೇ ಒಂದು ಕುರಿ ಆಗಲಿ ಬೇದಿ ಆಗೋದು ಇನ್ನೊಂದು ಆಗೋದು ನೋಡ್ಕೊಂಡು ನೀಟಾಗಿ ಇದು ಮಾಡ್ಕೊಂಡ್ರೆ. ಆಮೇಲೆ ವ್ಯಾಕ್ಸಿನೇಸ್, ಮೇಯ್ನು ವ್ಯಾಕ್ಸಿನೇಸು. ವ್ಯಾಕ್ಸಿನ್ ನೋಡಿ ಇವಾಗ ಮಳೆಗಾಲ ಫಸ್ಟು ಈ ಟೈಮಲ್ಲಿ ಇಷ್ಟೊತ್ತಿಗೆ ಆಗೋಗಿರ್ಬೇಕು. PPR ಇದು PP ಇವಾಗ ಇದು ಮಾಡ್ಕೊಬೇಕು, PPR ಮಾಡ್ಕೊಬೇಕು. ಆಮೇಲೆ ನೆಗಡಿ ಇನ್ನೇ ಮಳೆ ಜಾಸ್ತಿ ಆದರೆ ನೋಡ್ಕೊಂಡು, ಆಮೇಲೆ ಈ ನಿಂತಿರೋ ನೀರುಗಳು ಕುಡಿದು ಬಿಡ್ತವೆ ಈ ಹಳ್ಳಗಳಾಗ ಅಲ್ಲಿ ಇಲ್ಲಿ, ಅದೆಲ್ಲ ನೋಡ್ಕೊಂಡು HS ಮಾಡ್ಕೊಬೇಕು. ಒಣ್ಣೆದು ಜಾಸ್ತಿ ಸೋರೋದು ನಿಲ್ತಾ ಇಲ್ಲ ಅಂದರೆ ಇಮಿಡಿಯೇಟ್ಲಿ HS ಮಾಡ್ಕೊಬೇಕು. ಆಮೇಲೆ ಇದರಲ್ಲಿ ನೀಲಿ ನಾಲ್ಗೆ ರೋಗ ಅಂತ ಬರ್ತದೆ, ಅದಂತೂ ಬಂತು ಅಂದರೆ ಟೋಟಲ್ ಫಾರಮೇ ಹೊರಟೋದಂಗೆ. ಅದು ಭಾರಿ ಹುಷಾರಾಗಿ ನೋಡ್ಕೊಬೇಕು. ಅದು ಏನು ಬಿಜಿ ಬೀಳಂಥದ್ದೇನಿಲ್ಲ, ಒಂದಕ್ಕೋ ಎರಡಕ್ಕೋ ಕಾಣಿಸೋ ಪಟ್ಕ ಒಂಥರ ಮಕ್ಕ ಊದ್ಕೊಳಪ್ಪ ಅಂತ ದದ್ರಪ್ಪ ಅಂತ ಬರ್ತದೆ, ನಾಲ್ಕೆ ದಪ್ಪ ಆಗಿರ್ತದೆ. ಏನಿಲ್ಲ, ಕೈಗೊಂದು ಗ್ಲೌಸ್ ಹಾಕೊಂಡು ಅಕಸ್ಮಾತ್ ನೀವು ನಾಲ್ಗೆ ತೆಗೆದು ನೋಡಿದ್ರೆ ಅಕಸ್ಮಾತ್ ಏನೋ ನೀಲಿ ವರ್ಣಕ್ಕೆ ತಿರುಗಿದ್ರೆ ಮಾತ್ರ, ಇಲ್ಲ ಅಂತಂದ್ರೆ ಏನು ಪ್ರಾಬ್ಲಮ್ ಇರಲ್ಲ. ಅದಕ್ಕೆ ಹಂಗೆ ಇಮಿಡಿಯೇಟ್ಲಿ ನೀವು ಡಾಕ್ಟರ್ ಗಿಕ್ಟರ್ ಮಾಡ್ಕೊಂಡು ನೀವು ಅದಕ್ಕೆ ಏನಾನ ವ್ಯಾಕ್ಸಿನ್ ಇದು ಮಾಡ್ಕೊಂಡ್ರೆ ಮೆಡಿಸನ್ ಹಾಕೊಂಡ್ರೆ ಅದೇನು ರಿಕವರಿ ಆಗುತ್ತೆ.
ಸರ್ ಯಾವ ಥರ ಗೊತ್ತಾಗುತ್ತೆ ಸರ್ ಕಾಯಿಲೆ ಬರೋದೆಲ್ಲ ಇದೆಲ್ಲ?
ಸರ್ ಕಾಯಿಲೆ ಬರೋದಂತಂದರೆ ಇವಾಗ ಡೈಲಿ ನಾವು ಇವಾಗ ಮೇವು ಹಾಕಿದಾದ್ಮೇಲೆ ಏನು ಮಾಡ್ಬೇಕು ಅಂದ್ರೆ ಒಂದು 10 ನಿಮಿಷ, ಅದು ಎಷ್ಟೇ ಕೆಲಸ ಇರಲಿ ಒಂದು 10 ನಿಮಿಷ ವಾಚ್ ಮಾಡಬೇಕು. ಯಾವ ಕುರಿ ಮೇವು ತಿಂತಾ ಇಲ್ಲ, ಯಾವ್ದು ಇದು ಮಾಡ್ತಾ ಇಲ್ಲ, ಒಂದು ಥರ್ಮಾಮೀಟ್ರ್ ಮಾಡ್ಕೊಬೇಕು. ಒಂದು ಥರ್ಮಾಮೀಟ್ರ್ ಮಾಡ್ಕೊಂಡು ಯಾವ್ದನ್ನ ಅಕಸ್ಮಾತ್ ಮಂಕಾಗಿ ಎಲ್ಲ ಒಂದು ಮಡ್ಕಾಗಿ ನಿಂತಿರೋದು ಅದು ಗೊತ್ತಾಗೋಗ್ಬಿಡ್ತದೆ. ಬೆಳಗ್ಗೆ ಫೀಡ್ ತಿಂತದೆ, ಆದರೆ ಮಧ್ಯಾಹ್ನ ಊಟ ತಿನ್ನಲ್ಲ.
ಇದು ಒಂಥರ ಈ ಬೆಳಗ್ಗೆ ಹೊತ್ತು ಏನಾಗ್ತದೆ, ಇಡ್ಲಿ ಸಾಂಬಾರು ಸಿಗ್ದಂಗೆ ತಿನ್ಬಿಡ್ತವೆ. ಬೆಳಗ್ಗೆ ಫೀಡ್ ತಿನ್ಬಿಡ್ತವೆ. ರೋಗ ಇರೋವು ತಿನ್ಬಿಡ್ತವೆ, ರೋಗ ಇಲ್ದಿದ್ದವು ತಿನ್ಬಿಡ್ತವೆ. ಅದೇ ರೋಗ ಇರೋದು ಮೇವು ತಿನ್ನಲ್ಲ. ಅಂಥದ್ದನ್ನ ನಾವೇನು ಮಾಡ್ಬೇಕಂದ್ರೆ ಹಿಡ್ಕೊಂಡು ಆ ಮೈಯೆಲ್ಲ ಸವರಿ ಒಂದ್ಸರಿ ಅದಕ್ಕೆ ಥರ್ಮಾಮೀಟ್ರ್ ಹಾಕಿ, ಅಕಸ್ಮಾತ್ ಏನಾನ 2 3 101 102 ಇದ್ದರೆ ನಾರ್ಮಲ್ಲೇ, ಅದೇನಿದೆ 104 103 ಮೇಲೆ ಹೋಯ್ತು ರೈಸ್ ಆಯಿತು ಅಂದರೆ ಟೆಂಪ್ರೇಚರ್ ಇರ್ತದೆ. ನೋಡ್ಕೊಂಡು ಅದಕ್ಕೊಂದು ಇಂಜೆಕ್ಷನ್ ಹಾಕೊಂಡ್ರೆ ಆಟೋಮೆಟಿಕ್.
ಅದು ಸಪ್ರೇಟ್ ಹುಷಾರಿಲ್ಲದಾಗ ಸಪ್ರೇಟ್ ಹಾಕ್ತೀರಾ ಅಥವಾ ಇದ್ರ ಜೊತೆ?
ಏನೋ ಬೇರೆ ಥರ ಏನಾನ ಅಕಸ್ಮಾತ್ ಇವಾಗ ನೀಲಿ ನಾಲ್ಗೆ ರೋಗ ಅಂತ ಹೇಳಿದ್ನಲ್ಲ ಆ ಥರದ್ದು. ಆಮೇಲೆ ಇನ್ನೊಂದು ಈ ಜೊಳ್ಳು ಇದು PPR ಬರ್ತದೆ, ಆ ಜೊಳ್ಳು ಸೋರಿಸ್ಕೊಂಡು ಆಮೇಲೆ ಬೇದಿ ನೀರು ಬೇದಿ ಥರ ಅಂಥವೇನಾನ ಇದಾದರೆ ಅದಕ್ಕೆ ಸಪ್ರೇಟು ಮಾಡ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಕೊಂಡು. ಇದರಿಂದ ತರಿಸಿದ್ದು ಇದು ನಮ್ಮ ಸ್ನೇಹಿತರ ಹತ್ರ ಒಬ್ರ ಹತ್ರ ತರಿಸಿದ್ರೆ ಇದು KG 300 ರೂಪಾಯಿ ಹಂಗೆ ನಮ್ಗೆ ಚಾರ್ಜ್ ಮಾಡಿ ಅಲ್ಲಿಂದ ಕಳಿಸ್ತಾರೆ. ನಾವು ಒಂದು ಒಂದು ಟನ್ನು ಆ ಲೆಕ್ಕದಾಗ ತಗೊಂತೀವಿ. ಇದು ನಾವು ತುಂಬ ಯೂಸ್ ಇದೆ ಸರ್. ಇದು ಸರ್ ಇದನ್ನ ಏನು ಮಾಡ್ತೀರಿ ಅಂದರೆ ಒಂದು ಕುಂಡಿ ಹಾಕ್ಬಿಟ್ಟು ಒಂದು ಹೋಲ್ ಮಾಡಿಬಿಟ್ಟು ಕಟ್ಬಿಡ್ತೀರಿ ಸೆಂಟ್ರಲ್ಲಿ.
ಇದನ್ನ ಏನು ಮಾಡ್ತಾರೆ ಸರ್?
ಬೇಕಾದಾಗ ತಾಯಿಗಳು ತಾಯಿ ಇವನ್ನೆಲ್ಲ ನಾಕ್ಕೊಂತವೆ. ನಾವೇನು ಮಾಡ್ತೀರಿ, ಈ ಥರ ಒಂದು ಸೈಡಲ್ಲಿ ನೋಡಿ ಈ ಥರ ಇನ್ನೂ ನೆಕ್ಕಂತವೆ.
ಅಂದರೆ ಅದನ್ನ ನೆಕ್ಕುತ್ತಾ ಸರ್?
ನೆಕ್ಕುತ್ತಾರೆ ಸರ್, ನೆಕ್ತವೆ ನೋಡಿ, ಇವು ನೆಕ್ತಾವೆ ನೋಡಿ.
ಇದನ್ನ
ಅದರಿಂದ ಅದಕ್ಕೆ ಈ ತಾಯಿ ಕುರಿಗಳಿಗೆ ಅದಕ್ಕೆಲ್ಲ ಅಷ್ಟು ಹಾಲು ಚೆನ್ನಾಗಾಗ್ತದೆ. ಆಮೇಲೆ ಬೇರೆ ಕಡೆ ಈ ಕಬ್ಬಣನ ಹಾಕೋದು ನೋಡಿ, ನೋಡ ಅಲ್ಲಿ ಇದು ಮಾಡ್ತಾ ಇದ್ವು ಇಲ್ಲ ಆ ಥರ ಅದನ್ನೆಲ್ಲ ಅವಾಯ್ಡ್ ಮಾಡ್ಬೋದು. ವೈಯರ್ ಮೇಕೆ ಅಂತೇಳಿ ಇದು ನಾವು ಮಹಾರಾಷ್ಟ್ರ ಕಡೆ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋವಾಗ ಇದು ಪೂನಾದಲ್ಲಿ ಪಲ್ಟಾನ್ ಅಂತೇಳಿ ಬರ್ತದೆ. ಅಲ್ಲಿ ಹೋದಾಗ ಈ ಮೇಕೆ ಕಾಣಿಸ್ತು. ಆವಾಗ ಒಂದು 4 ಹೆಣ್ಣು ಒಂದು ಗಂಡು ತಂದಿದ್ವಿ. ತಂದು ಆಮೇಲೆ ಇಲ್ಲಿ ತಮಿಳ್ನಾಡ್ದು ಕಲಚೇರಿ ಅಂತೇಳಿ ಒಂದು ಮೇಕೆ, ವೈಟ್ ಮೇಕೆ ಸಿಗ್ತದೆ. ಆ ಮೇಕೆ ಮೇಲೆ ಕ್ರಾಸ್ ಮಾಡಿಸಿ ಇದ್ರ ಮರಿಗಳು ತೆಗೆದು ಇದೊಂದು ಬ್ರೀಡ್ ಇದು ಮಾಡ್ತಾಯಿದ್ರಿ. ಆಮೇಲೆ ನಮ್ಮ ಹತ್ರ ಬೀಟಲ್ಲು ಮೇಕೆ ಫಸ್ಟ್ ತಂದಿದ್ದು ನಾವು ಜಮುನಾಪಾರಿ, ಅದು ತುಂಬ ಒಳ್ಳೆ ಬ್ರೀಡ್ ಅಂತಲೇ ಹೇಳ್ಬೋದು. ಇಂಟ್ರೆಸ್ಟ್ ಅಂತೇನಿಲ್ಲ, ಹೋದಾಗ ನೋಡಿದ್ರೆ ಅಲ್ಲಿ ತುಂಬ ಚೆನ್ನಾಗಿದ್ವು. ಏನು ಇವಾಗ ಅಲ್ಲಿ ನಾವು ಹೋಗಿದ್ದಾಗ ಏನು ಉಯ್ಯಾಲೆಗೆ ಎಲ್ಲ ಹಾಕಿ ಏನಾದ್ರ ಮೇಲೆ ಸೇಮ್ ಸಾಕ್ಷಾತ್ ವಿಷ್ಣುನೇ ಆ ಮ್ಯಾಗ ಮಲಗಿಸ್ಬಿಟ್ಟು ತೂಗ್ದಂಗಿತ್ತು ಈ ಮೇಕೆ ನೋಡ್ಬಿಟ್ಟು. ಏನು ಆಮೇಲೆ ಅವ್ರನ್ನ ಕೇಳಿದ್ರಿ, ಏನು ವರ್ಷಕ್ಕೆ ಇದು ಏನು KG ಬಂದತ್ತು ಅಂತ. ಅವರು 70ರಿಂದ 80 KG, ಟಗರುಗಳೆಲ್ಲ 100 KG ಬರ್ತವೆ ಅಂದರು. ಸರಿ, ನಮ್ಮವೆಲ್ಲ 30 KG 40 KGಗೆಲ್ಲ ಕಡೆ ಆಗ್ತಾ ಇದ್ವಲ್ಲ, ಸರಿ ಒಂದು ನಾವು ತಗೊಂಡೋಗಿ ಕ್ರಾಸ್ ಮಾಡಿಸಿ ನೋಡೋಣ, ನಮ್ಮ ಮೇಕೆಗಳ ಮೇಲೆ ಇದು ಮಾಡೋಣ ಅಂತ ಇದು ಮಾಡಿದ್ರೆ ಬಂದು ಇಲ್ಲೊಬ್ಬರು ನಮ್ದು BJಕೆರೆ ವೀರಭದ್ರಪ್ಪ ಅಂತೇಳಿ ಅವ್ರ ಹತ್ರಕ್ಕೆ ಹೋದಾಗ ತಲಚೇರಿ ಮೇಕೆ ಮೇಲೆ ಅವರು ಬೋಯರು ತಂದು ಕ್ರಾಸ್ ಮಾಡಿಸಿದ್ರು. ಅವ್ರನ್ನ ಕೇಳಿದ್ರೆ ತಲಚೇರಿ ಕ್ರಾಸ್ ಮಾಡಿಸಿದ್ರೆ ತುಂಬ ಚೆನ್ನಾಗಿ ಬರ್ತವೆ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಅವ್ರ ಹತ್ರನೇ ಒಂದಷ್ಟು ತಲಚೇರಿ ಮೇಕೆ ತಗೊಂಡ್ರು. ತಗೊಂಡು ಅವ್ರ ಹತ್ರ ಒಂದಷ್ಟು ಮರಿ ತೊಗೊಂಡು ಆಮೇಲೆ ಅಲ್ಲಿಂದನೂ ಇದು ಬೋಯರ್ನ ಇದು ಮಾಡಿದ್ವಿ. ಇದು ಮರಿ KG ಲೆಕ್ಕ, ಹೆಣ್ಣಾದರೆ KG 2000 ರೂಪಾಯಿ ಮಾಡ್ತಾರೆ, ಗಂಡಾದರೆ KG 1500 ರೂಪಾಯಿ ಮಾಡ್ತಾಯಿದ್ದೀವಿ. ಇವೆಲ್ಲ KG ಲೆಕ್ಕದಾಗೆ ಮಾರೋದು.
ಇದು ತುಂಬ ಚೆನ್ನಾಗಿ ಒಳ್ಳೆ ಇದು ಬರ್ತದೆ.
ಹಾಂ ಹಾಂ
ಎಣ್ಣೆಲ್ಲ 70-80 ಕೆಜಿ ಗಂಟ ಬರ್ತದೆ.
ಹಾಂ ಹಾಂ
ಗಂಡು 100-105 ಗಂಟೆ ಬರ್ತದೆ.
ಹ್ಞೂ ಹ್ಞೂ.
ಇದು ಹೆಚ್ಚು ಕಮ್ಮಿ ಒಂದು 80 ಕೆಜಿ ಗಂಟನೂ ನಾವು ತಗೊಂಡಾಗ ಒಂದು 35 ಕೆಜಿ 40 ಕೆಜಿ.